ಎಲ್ಲ ಜನ ಇವತ್ತು ಕಾಂಗ್ರೆಸ್ ಪಕ್ಷ ಅಂತ ಕೊಟ್ಟಂತ ಗ್ಯಾರಂಟಿಗಳ ಬಗ್ಗೆ ಒಲವಿದೆ. ಜನ ಆಗ್ಬಹುದು, ಕಾಂಗ್ರೆಸ್ ಪಕ್ಷ ಆಗ್ಬಹುದು ಅನ್ನುವ ವಿಚಾರ ಜನರ ಮನಸ್ಸಿಗೆ ಬಂದಿದೆ. ಇಷ್ಟವರೆಗೆ ಏನ್ ಮಾಡ್ತಾ ಇದ್ರು? ಬರೀ ಹಿಂದುತ್ವದ ಆಧಾರದ ಮೇಲೆ ಹಿಂದುತ್ವವನ್ನು ಎದುರಿಟ್ಟುಕೊಂಡು ಬಿಜೆಪಿ ಅವರು ಮತ ಕೇಳುವಂತಹ ಕೆಲಸಗಳಾಗ್ತಾ ಇತ್ತು. ನಾವು ಬರೀ ಹಿಂದುತ್ವವನ್ನು ನಾವು ವಿರೋಧಿಗಳಲ್ಲ, ನಾವೆಲ್ಲ ಹಿಂದೂಗಳೇ. ನಾವು ಅಭಿವೃದ್ಧಿ ಪರವಾಗಿ ಮತ ಕೇಳುವಂತವರು. ಕರ್ನಾಟಕ ಅಭಿವೃದ್ಧಿ ಆಗ್ಬೇಕು, ನಮ್ಮ ದೇಶ ಅಭಿವೃದ್ಧಿ ಆಗ್ಬೇಕು, ಆ ಪಥದಲ್ಲಿ ನಾವು ಕೆಲಸವನ್ನು ಮಾಡ್ತಾ ಇದ್ದೇವೆ. ಖಂಡಿತ ಈ ಸಲ ವಿದ್ಯಾವಂತರಾದ ನಮ್ಮ ಅಭ್ಯರ್ಥಿಯಾದ ಪದ್ಮರಾಜ್ ಅವರಿಗೆ ಆಶೀರ್ವಾದ ಮಾಡ್ತಾರೆ. ಇಡೀ ದಕ್ಷಿಣ ಕನ್ನಡ ಜಿಲ್ಲೆ ಗೊತ್ತಾಗಿದೆ, ಅಭಿವೃದ್ಧಿ ಪಥದಲ್ಲಿ ಗೆಲುವು ಸಾಧಿಸ್ತೇವೆ.
ಪುತ್ತೂರಿನಲ್ಲಿ?
ಪುತ್ತೂರಿನಲ್ಲಿ ಕೂಡ ಕನಿಷ್ಠ 25,000 ಅಂತರವನ್ನು ಗಳಿಸಿಕೊಡ್ತೇವೆ. ಆ ಮೂಲಕ ಪ್ರತಿ ತಾಲೂಕುಗಳಲ್ಲೂ ಹೆಚ್ಚುವರಿ ಮತವನ್ನು ಪಡೆಯುವ ಮುಖಾಂತರ ಅಭ್ಯರ್ಥಿಯನ್ನು ಗೆಲ್ಲಿಸುವಂತಹ ಕೆಲಸವನ್ನು ಮಾಡುತ್ತೆ.
ಜೀವನದ ಶುಭ ಕ್ಷಣಗಳನ್ನು ಅವಿಸ್ಮರಣೀಯಗೊಳಿಸಿ. ಮದುವೆ, ನಿಶ್ಚಿತಾರ್ಥ, ಸೀಮಂತದಂತಹ ಶುಭ ಕಾರ್ಯಗಳಿಗೆ ನಗರದ ಹೃದಯ ಭಾಗದಲ್ಲಿರುವ 750ರಿಂದ 1000 ಜನರ ಕಾರ್ಯಕ್ರಮ ಮಾಡಲು ಯೋಗ್ಯವಾದ AC, non AC, banquet hall ಮತ್ತು ಡೈನಿಂಗ್ ಹಾಲ್, ವಿಶಾಲವಾದ ವಾಹನ ಪಾರ್ಕಿಂಗ್, ಪ್ರತ್ಯೇಕ ಡ್ರೆಸ್ಸಿಂಗ್ ರೂಮ್ ಸೌಲಭ್ಯದೊಂದಿಗೆ ಅರುಣ ಕಲಾ ಮಂದಿರ, ಮುಖ್ಯ ರಸ್ತೆ, ಪುತ್ತೂರು. 8310091376, 9448120315.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.